film. Also Vandana ಬಗ್ಗೆ ಮಾತಾಡಲೇಬೇಕು. I think yeah being a lady producer, ತುಂಬ ಒಂದು ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ we have to all support her. ಇಷ್ಟು ವರ್ಷ ಆದ್ರೂ ಸ್ಕ್ರೀನ್ ಮೇಲೆ ನಾನು ಈ ಸಿನಿಮಾ ತರಲೇಬೇಕು ಅನ್ನೋ ಒಂದು ಹಠ ಇಟ್ಟು ಅವಳ ಲೈಫಲ್ಲೂ I think of course corona ಇದು ಅದು ಅಂತ is a lot of ups and downs ನೋಡಿದ್ದಾರೆ. ಅಂಥದ್ರಲ್ಲೂ she's made it a point, ಇಲ್ಲ ನಾನು ಈ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ಇಟ್ಟು ಮಾಡೋದಕ್ಕೆ ನಿಜವಾಗ್ಲೂ ವಂದನಾ, you deserve all respect. ಆಮೇಲೆ ಅಫ್ಕೋರ್ಸ್ ಅಚ್ಯುತ್ ಸರ್, ಸುಮನ್, ನಾನು ಆ್ಯಕ್ಚುಲಿ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ I never got to share screen space, but Achyuth sir ಮತ್ತು ಸುಮನ್ ರಂಗನಾಥ್ ಮೇಡಮ್ ಜೊತೆ I have shared screen space ಈ ಸಿನಿಮಾದಲ್ಲಿ. So thank you Achyuth sir, ನನ್ಗೆ ತುಂಬ ಹೆಲ್ಪ್ ಮಾಡಿದ್ದೀರಾ. ನನ್ನ ಮಂಗಳೂರು ಆ್ಯಕ್ಸೆಂಟ್ನ ಬೆಂಗಳೂರು ಆ್ಯಕ್ಸೆಂಟ್ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡೋಕ್ಕೆಲ್ಲ ಇವರು ವಿರಾಟ್ ವಂದನ ತುಂಬ ಕಷ್ಟಪಟ್ಟಿದ್ರು ಆ ಟೈಮಲ್ಲಿ. So they've helped me a lot. ಹಾಗೆ ಪರಮ್ ಸರ್, ಕ್ಯಾಮ್ರಾ ಆ್ಯಂಗಲ್ಸ್ ಬಗ್ಗೆ ನನಗೆ ಏನೂ ಗೊತ್ತಾಗ್ತಿರ್ಲಿಲ್ಲ, ಬಟ್ ಆದರೂ ಅವ್ರು ನಂಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. They've showed us very beautifully. Thank you Param sir. So August ಫಸ್ಟ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ವಿರಾಟ್ ನನಗೆ ಒಪ್ಕೊಳ್ಳೋದಕ್ಕೆ ಮುಂಚೆ ಇಡೀ ಕತೆ ನನಗೆ ಹೇಳೇ ಇಲ್ಲ. ಆ್ಯಕ್ಚುಲಿ ಅದು ಸಸ್ಪೆನ್ಸ್. ಆ್ಯಕ್ಚುಲಿ ನನಗೆ ಕ್ಯಾಸ್ಟಿಂಗ್ ಇವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತ ಹೇಳಿದ್ರು. ಕತೆನ ನಮಗೆ ಶೆಡ್ಯೂಲ್ ಮಾಡ್ತಾ ಮಾಡ್ತಾ ಮಾಡ್ತಾ, ಸರ್ ನಾನು ನಿಮ್ಗೆ ಹೇಳಲ್ಲ ಕತೆನ, ಶೆಡ್ಯೂಲ್ ಮಾಡ್ತಾ ಮಾಡ್ತಾ ನಿಮಗೆ ರಿವೀಲ್ ಆಗ್ತಾ ಹೋಗುತ್ತೆ ಕತೆ ಅಂತ ಹೇಳಿ ಆ ಅದಕ್ಕೆ ತಕ್ಕಂಗೆ ಆ ಶೆಡ್ಯೂಲ್ನಲ್ಲಿ ಏನೇನು ಹೇಳ್ತಿದ್ರು ಅದಕ್ಕೆ ನಾವು ಪ್ಯಾಟರ್ನ್ಗಳೆಲ್ಲ ಮಾಡಿ, ಲೈಟಿಂಗ್ ಪ್ಯಾಟರ್ನ್ ಎಲ್ಲ ಮಾಡಿ ಎಲ್ಲ ಮಾಡ್ದೋ. ಆಮೇಲೆ ನನಗೆ ಏನೂ ಕಮ್ಮಿ ಇಲ್ದಂಗೆ ಆ್ಯಕ್ಚುಲಿ ಸೆಟ್ಟಲ್ಲಿ ಖಾಲಿ ಜಾಗದಲ್ಲಿ ಹೋಗ್ತಿದ್ದು, ಕುದುರೆಮುಖ ಫುಲ್ ಖಾಲಿ ಕುದುರೆಮುಖ, ಆ ಖಾಲಿ ಪಾಳ್ ಬಿದ್ದಿರೋ ಮನೆನ ರಿನೋವೇಟ್ ಮಾಡಿ ನಮಗೆ ಸೆಟ್ಗೆ ಹೆಂಗ್ ಬೇಕೋ ಆ ರೀತಿನಲ್ಲಿ ಪ್ರೊಡ್ಯೂಸರ್ ಅಷ್ಟೇ ಸಪೋರ್ಟ್ ಮಾಡಿ, ಅವ್ರ ಜೊತೆ ಒಂದಷ್ಟು ಹುಡುಗರಿದ್ದಾರೆ ಒಂದಷ್ಟು, ಅವ್ರು ಅಷ್ಟೇ ಸಪೋರ್ಟಿವ್ ಆಗಿ ಅವ್ರಿಗೆ ಹೆಲ್ಪ್ ಮಾಡಿ, ನಾನು ಒಂದು ಫ್ರೇಮ್ ಇಟ್ಟರೆ ಏನೋ ಖಾಲಿ ಇದೆ, ಹೆಂಗಿಡೋದು ಫ್ರೇಮ್ನ ಇಲ್ಲಿ ಅನ್ನೋ ಅಂದೇರೋ ರೀತಿನಲ್ಲಿ ಮಾಡಿದ್ದಾರೆ. ಅದಕ್ಕೆ thanks ಹೇಳ್ತೀನಿ. ಆ ಫ್ರೇಮ್ ಫುಲ್ ಆಗಿ ಕಾಣಿಸೋದಕ್ಕೆ ಅವ್ರುಗಳೆಲ್ಲ ಕಾರಣ. ನಾವೆಲ್ಲ ಆಕ್ಚುಲಿ ಅಲ್ಲೇ ಟೆಂಟ್ ಹಾಕ್ಬಿಟ್ಟಿದ್ವಿ, ಕುದುರೆ ಮುಖದಲ್ಲೇನೆ ಟೆಂಟ್ ಹಾಕಿದ್ವಿ. ಅದು ಆಕ್ಚುಲಿ ಅದೇ ದೊಡ್ಡದು, ಯಾಕಂದ್ರೆ ನಾವೆಲ್ಲ ಅಲ್ಲೇ ಇದ್ಕೊಂಡು, ಅಲ್ಲೇ ಮನೆಯಲ್ಲೇ ಇದ್ಕೊಂಡು, ಹೋಟ್ಲ್ ಬೇರೆ ಕುದುರೆ ಮುಖದಲ್ಲಿ ಅಲ್ಲೇ ಮನೆಯಲ್ಲೆಲ್ಲ ಒಟ್ಟಿಗೆ ಇದ್ಕೊಂಡು ಶೂಟಿಂಗ್ ಮಾಡಿರೋದು. ಅದು ನಮ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಕ್ಚುಲಿ. ಸಿನಿಮಾ ಅದ್ಭುತವಾಗಿ ಬಂದಿದೆ, ಎಲ್ಲ ನೋಡಿ ನಮ್ಗೆ ಸಿನಿಮಾ ಚೆನ್ನಾಗಿ ಓಡಿಸ್ಬೇಕು, ಚೆನ್ನಾಗಿ ಗೆಲ್ಲಿಸ್ಬೇಕು ಅನ್ನೋದು ಕೇಳ್ಕೊಳ್ತೀನಿ ಎಲ್ಲರಿಗೂ. Thank you.
ನಮಸ್ಕಾರ. ಒಂದು ಕೀಬೋರ್ಡ್ ಕೊಟ್ಬಿಟ್ರೆ ಫುಲ್ ದಿನ ನುಡಿಸ್ತೀನಿ, ಆದರೆ ಮಾತಾಡೋದ್ರೆ ಕಷ್ಟ ನನಗೆ. ಓಕೆ, ಈ ಸಿನಿಮಾ ಮ್ಯೂಸಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆ, ಆ ಸಾಂಗ್ ಫಸ್ಟ್ ಟೈಮ್ಗೆ ಓಕೆ ಅಂದ್ಬಿಟ್ರು ಇವರು, ಅಬ್ಬಬ್ಬ ಸಾಂಗ್ನ. ಆಮೇಲೆ ಲಿರಿಕ್ ಲಿರಿಕ್ಸ್ ಎಲ್ಲ ಬಂತು, ಆಮೇಲೆ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ವಿ. ಬಟ್ ವಿಡಿಯೋ ಬಂದಮೇಲೆ ಬೇರೆನೇ ಆಗೋಯ್ತು ಸಾಂಗು. ಅಂದರೆ ಲಿರಿಕ್ಸ್ ಮತ್ತೆ ಟ್ಯೂನ್ ಎಲ್ಲ ಹಾಗೆ ಇತ್ತು, ಅರೇಂಜ್ಮೆಂಟ್ ಸ್ವಲ್ಪ ಜೋವಿಯಲ್ ಆಗಿತ್ತು. ನಾನು ಲವ್ ಸಾಂಗ್ ಅಂದ್ಬಿಟ್ಟು ಫುಲ್ ಇಮೋಷನಲ್ ಆಗಿಟ್ಟಿದ್ದೆ. ಅದಾದ್ಮೇಲೆ ಯಾವಾಗ ವಿಡಿಯೋ ನೋಡಿದ್ನೋ ಅದೆಲ್ಲ ಸ್ವಲ್ಪ ಜಾಲಿ ಜಾಲಿ ಆಗಿದೆ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಚೇಂಜಸ್ ಮಾಡಿದೆ. ಸೊ ಅದರಿಂದ ಅಬ್ಬಬ್ಬ ಈಗ ಚೆನ್ನಾಗಿದೆ ಈಗ. ಸೊ ಇನ್ನೇನು ಬೇರೆ ಏನು ಪ್ರಶ್ನೆಗಳಿದೆಯಾ?
ನಾವು ಮೋಸ್ಟ್ಲಿ ನಾವೆಲ್ಲ ಅಂದ್ರೆ ಎಸ್ಪೆಷಲಿ the technical team ಹೆಂಗೆ ಅಂತಂತ ಹೇಳಿದ್ರೆ ಮಾತಿಗಿಂತ ಜಾಸ್ತಿ ಕೆಲಸ ಮಾತಾಡ್ಬೇಕು ಅಂತ ಯೋಚನೆ ಮಾಡೋರು ಯಾರೇ ಟೆಕ್ನಿಷಿಯನ್ ಆಗಲಿ, ನಾನು ಒಬ್ಬನೇ ಅಂತ ಅಲ್ವಾ ಅಥವಾ ಇವ್ರುಗಳಂತಾನೆ ಅಲ್ಲ. ಸೊ ಆ ಕೆಲಸ ನೀವು ನೋಡಿರ್ತೀರಾ, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ನಾವ್ ಎಷ್ಟೇ ಹೇಳಿದ್ರು ಔಟ್ ಆಫ್ ಸಿಂಕ್ ಇದೆಯಾ ಅಥವಾ ಸಿಂಕ್ ಇದೆಯಾ ಅಂತ ತಾವುಗಳೇ ಹೇಳ್ಬೇಕು. ಆ, ಹೇಳಿದ್ನಲ್ಲ, ಸಿನಿಮಾ ಈಗ ನೋಡಿದ್ದು ನೀವು ಒಂದ್ ಟ್ರೈಲರೇ ಆಗ್ಲಿ ಒಂದು ಸಾಂಗೇ ಆಗ್ಲಿ ಅಲ್ಲೆಲ್ಲ ನಾವು ಮಾತಾಡಿರ್ತೀವಿ, ಅಂದ್ರೆ ಅಲ್ಲಿ ಕೆಲಸಗಳು ನಡೆದಿರುತ್ತೆ. ನೀವು ಹೇಳ್ಬೇಕು, ಏನಾರು ಕೇಳೋದಿದೆಯಾ ಆ ದೃಷ್ಟಿಕೋನದಲ್ಲಿ ತಾವುಗಳು ಅದನ್ನ ಕೇಳಿ ಅದ್ರೆ ಹೇಳ್ಬೋದು ನಮ್ಗೆ ಗೊತ್ತಿರೋ ವಿಚಾರಗಳು.
ಇದು ನನ್ನ ಮೂರನೇ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಬಟ್ ಗುರುಕಿರಣ್ ಸರ್ ಮತ್ತು ವಿನು ವಿ ಮನೋಹರ್ ಸರ್ ಮತ್ತು ಅರ್ಜುನ್ ಜನ್ಯ ಅವ್ರ ಜೊತೆ ಎಲ್ಲ ಒಂದು ಅವ್ರ ಕೆಳಗಡೆ ಮ್ಯೂಸಿಕ್ ಮಾಡಿದ್ದೀನಿ, ಒಂದು ನೂರಿಪ್ಪತ್ತು ಸಿನಿಮಾಕ್ಕೆ ಮಾಡಿದ್ದೀನಿ. ಸೊ ಆ ಎಕ್ಸ್ಪೀರಿಯನ್ಸಿಂದ ನನಗೆ ಆ, ಈ ಮ್ಯೂಸಿಕ್ ಮಾಡೋಕ್ಕಾಗಿ ಮಾಡಬೇಕಾಗಿ ಬಂತು. ಅಂದರೆ with that experience I was able to do this. ಈಗ ಆ, ಏನು ಈ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಮಾಡೋಕ್ಕೆ ಬಂದಾಗಲೂ ಅಷ್ಟೇ, ಅಷ್ಟು ಸಿನಿಮಾದ್ದು ಎಕ್ಸ್ಪೀರಿಯನ್ಸ್ನ ಇದಕ್ಕೆ ಹಾಕಿ ಏನೇನು ಮಾಡ್ಬೋದು ಮಾಡಿದ್ದೀನಿ. ಅಂದರೆ music comes naturally to me because I was born into music family, musical family. But ಹೊಸ ಹೊಸ ಸೌಂಡ್ಗಳು ಹುಡುಕಿ ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಇನ್ನೊಂದು ಹತ್ತು ವರ್ಷ ಆದರೂ ಹಳೇದಾಗಬಾರ್ದು ಅನ್ನೋ ಉದ್ದೇಶದಿಂದ ವರ್ಕ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಂಡು ಮಾಡ್ತೀವಿ. ಅದು ಇವರಂತೂ ತುಂಬ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಕೇಳ್ತಾ ಇದ್ದಾಗ ನಮಗೂ ಅವ್ರಿಗಿಂತ ಜಾಸ್ತಿ ಎಕ್ಸ್ಪೆ ಅವ್ರಿಗೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. So yeah, this is the result. ಇದರಲ್ಲಿ ಚೇತನ್ ಸಾಸ್ಕಾ ಪ್ಯಾರ್ಗೆ ಆಗ್ಬಿಟ್ಟಿದ್ದು ಆಡಿದ್ರಲ್ಲ ಅವರು, ಆಮೇಲೆ ಅನುರಾಧ ಭಟ್ ಅವರು, ಆಮೇಲೆ ಆ, ವಾಸುಕಿ ವೈಭವ್, ಪೂಜಾ ರಾವ್.
ವ್ಯಾಸರಾಜ್. ಎಷ್ಟು? ಅಬ್ಬಬ್ಬ ಮಾತ್ರ ಫಸ್ಟ್ ಟ್ಯೂನ್ಗೆ ಓಕೆ ಆಯಿತು. ಏನೋ ಗೊತ್ತಿಲ್ಲ ಬಂದು ಎರಡನೇ ಟ್ಯೂನು ಎರಡನೇ ಟ್ಯೂನು ಆಮೇಲೆ ಇನ್ನೊಂದು ಮಳೆ ಆಗದೆ ಅದು ಎರಡನೇ ಟ್ಯೂನೇ. ಸೊ ಅಷ್ಟೇ, ಒಂದು ಎರಡು ಚೇಂಜಸ್ ಅಂದರೆ ಆ ಥರ ಆಗಿದೆ ಅಷ್ಟೇ. ಬಟ್ ಅರೇಂಜ್ಮೆಂಟ್ ಅಂದರೆ ಟ್ಯೂನ್ ಆದಮೇಲೆ ಅದ್ರ ಜೊತೆಗೆ ಡ್ರಮ್ಸ, ತಬ್ಲಾನ, ಗಿಟಾರ, ಕೀಬೋರ್ಡ, ಈ ಕಾನ್ಸೆಪ್ಟ್ ಅದು ಮಾತ್ರ ಚೇಂಜ್ ಆಗ್ತಾ ಇತ್ತು. ಅವಾಗ ಹೊಸ ಹೊಸ ಜನ ಅಂದರೆ ಜನ್ರೇಷನ್ ತಕ್ಕಂತೆ ಐಡಿಯಾಸ್ ಬರ್ತಾ ಇತ್ತು. ನೆಕ್ಸ್ಟ್ ಏನೋ ಯಾವುದೋ ಹಾಡು ಕೇಳ್ತೀವಿ, ಕೇಳಿದ ತಕ್ಷಣ ಹಿಂಗೂ ಮಾಡ್ಬೋದಲ್ವಾ ಅಂತ ಅದನ್ನ ಚೇಂಜ್ ಮಾಡೋದು. ಟೈಮ್ ಇತ್ತು ಅಂದ್ಬಿಟ್ಟು ಚೇಂಜ್ ಮಾಡ್ತಾ ಇದ್ದೆ. ಹಾಂ, ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳುತ್ತೆ, ನಿಮ್ಗೆ ಅಬ್ಬಬ್ಬ ಯಾಕೆ ಇಷ್ಟ ಆಗ್ತಾ ಇದೆ ಅಂದರೆ ಅದು ನ್ಯೂ ಜನ್ರೇಷನ್ ಸೌಂಡ್ಸ್ಗಳು ಯೂಸ್ ಮಾಡಿದ್ದೀವಿ. ಸೊ ಇವಾಗೆಲ್ಲ ಎ ಐ ಜನರೇಟೆಡ್ ಬಂದಿದೆ. ಸೊ ಅದರಿಂದ ಅದರಿಂದ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಕೆಲವು ಸೌಂಡ್ಸ್ಗಳು ಹೊಸದು ಬಂದಿದೆ. ಅದರಿಂದ ಸ್ವಲ್ಪ ಅದು ನಿಮಗೆ ಸೌಂಡ್ ಸಾಂಗ್ ಹೇಳ್ಬೋದು. ಸೊ ಹೊಸ ಹೊಸ ಸೌಂಡ್ಸ್ ಇದೆ ಅಷ್ಟೇ. ನಾಟ್ ಇವಾಗ ಹಳೆ ಗಿಟಾರು, ವೈಲಿನು ಅದ್ರ ಬದಲು ಸಿಂಥಸೈಸ್ಡ್ ಸೌಂಡ್ಸು ಮತ್ತು ಎ ಐ ಜನರೇಟೆಡ್ ಸೌಂಡ್ಸ್ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ.
ಆ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸಿನಿಮಾದಲ್ಲಿ ತುಂಬಾ ರೇರ್ ಅದು ನಡೆಯೋದು ಏನು ಅಂತಂತ ಹೇಳಿದ್ರೆ, ಒಂದು ಸಿನಿಮಾಗೆ ಒಂದು ಪಲ್ಲವಿ ಅಂತ ಬರಿತೀವಿ, ನೆಕ್ಸ್ಟ್ ಚರಣಗಳು ಎರಡು ರಿಪೀಟ್ ಮಾಡ್ತೀವಿ. ಇವರು ಪರ್ಟಿಕ್ಯುಲರ್ ಆಗಿ ನಮ್ಮ ಸಾಲ್ಮನ್ ಸರ್ ಮತ್ತೆ ನಮ್ಮ ದೃಷ್ಟಿಕೋನ ಇದ್ದಿದ್ದು ಯಾವುದಕ್ಕೆ, ಈಗ ನೀವು ಒಂದು ಸಾಂಗ್ ಕೇಳಿದ್ರೆ ನೀವು ಮೂರು ಸಾಂಗ್ ಕೇಳಿದ ಲೆಕ್ಕ. ಒಂದು ಪಲ್ಲವಿ ಬರುತ್ತೆ, ಒಂದು ಚರಣ ಬರುತ್ತೆ, ಮತ್ತೆ ಇನ್ನೊಂದು ಚರಣ ಬೇರೆ ಬರುತ್ತೆ. ಸೊ ಆ ಬ್ಲೆಂಡ್ ಮಾಡೋದಿದೆಯಲ್ಲ, ಬ್ಲೆಂಡ್ ಮಾಡೋ ಆರ್ಟ್ ಏನಿದೆ ಅದು ತುಂಬಾ ಚೆನ್ನಾಗಿ ನಮ್ಮ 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 ಸಾಂಗ್ಸ್ಗಳು ನೀವು ಮೋಸ್ಟ್ಲಿ ಕೆಲವರು ಕೇಳಿರ್ತೀರಾ, ಕೆಲವರು ಮೊದಲನೇ ಸಲ ಕೇಳಿದಾಗ ನಿಮ್ಗೆ ಏನ್ ಫೀಲಿಂಗ್ ಬಂದಿರುತ್ತೆ ಅದು ಮಲ್ಟಿಪ್ಲೈ ಆಗುತ್ತೆ ನೀವು ಮತ್ತೆ ಮತ್ತೆ ಕೇಳಿದಾಗ. ಮ್ಯೂಸಿಕಲಿ ಏನು ನಾವೇನ್ ಅಚೀವ್ ಮಾಡ್ಬೇಕು ಅಂತ ಅನ್ಕೋತಿದೀವಿ ಅಥವಾ ಏನ್ ಹೇಳ್ಬೇಕು ಅಂತ ಅನ್ಕೋತಾ ಇದ್ವಿ, ಅದು ಪಾರ್ಷಲಿ ನಾವು ಕನ್ವಿನ್ಸ್ ಆಗಿದೀವಿ ಅಂಡ್ ನಾವು ಕಾನ್ಫಿಡೆಂಟ್ ಆಗಿದೀವಿ ಅಂತ ಹೇಳ್ಬಲ್ಲೆ. ಎಸ್,
ಒಂದ್ ನಿಮಿಷ, ಸೋನಲ್ ಅವರು ಕಾರಣಾಂತರಗಳಿಂದ ತೆರಳಬೇಕಾಗಿ ಬಂದಿದೆ, ಇನ್ನೊಂದು ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು. ಹಾಗಾಗಿ thank you very much Sonal ಅವರೇ ಬಂದಿದ್ದಕ್ಕಾಗಿ.
ಹಾ.
So <clears throat> love matter cinema, ಇದರಲ್ಲಿ ವರ್ಷ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೋಡಿರ್ತೀರಾ. ವೆರಿ ಚಿಕ್ಕ ವಯಸ್ಸಲ್ಲೇ ಅವಳ ಅಪ್ಪ ಅಮ್ಮ ಅವಳಿಂದ ದೂರ ಆಗಿರ್ತಾರೆ. ಅದಾದ್ಮೇಲೆ how she faces all the ups and downs ಅವಳ ಲೈಫಲ್ಲಿ, she also falls in love, ಏನೆಲ್ಲ ಆಗುತ್ತೆ. ಆ ಒಂದು ಮೆಚೋರ್ಡ್ ಮೆಚೋರ್ಡ್ ಹುಡುಗಿ, girl with strong emotions, but ಅಷ್ಟೇ ಒಂದು ಚೈಲ್ಡಿಶ್ ಕ್ಯಾರೆಕ್ಟರ್ ಅನ್ನೋದು ಅವಳಲ್ಲಿ ಇರುತ್ತೆ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. And I need to thank Virat. Virat, thank you for having me in your film. Also ವಂದನಾ ಬಗ್ಗೆ ಮಾತಾಡಲೇಬೇಕು. I think yeah being a lady producer, ತುಂಬ ಒಂದು ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ we have to all support her. ಇಷ್ಟು ವರ್ಷ ಆದ್ರೂ ಸ್ಕ್ರೀನ್ ಮೇಲೆ ನಾನು ಈ ಸಿನಿಮಾ ತರಲೇಬೇಕು ಅನ್ನೋ ಒಂದು ಹಠ ಇಟ್ಟು ಅವಳ ಲೈಫಲ್ಲೂ I think of course corona ಇದು ಅದು ಅಂತ is a lot of ups and downs ನೋಡಿದ್ದಾರೆ. ಅಂಥದ್ರಲ್ಲೂ she's made it a point, ಇಲ್ಲ ನಾನು ಈ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ಇಟ್ಟು ಮಾಡೋದಕ್ಕೆ ನಿಜವಾಗ್ಲೂ ವಂದನಾ, you deserve all respect. ಆಮೇಲೆ ಅಫ್ಕೋರ್ಸ್ ಅಚ್ಯುತ್ ಸರ್, ಸುಮನ್, ನಾನು ಆ್ಯಕ್ಚುಲಿ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ I never got to share screen space, but Achyuth sir ಮತ್ತು ಸುಮನ್ ರಂಗನಾಥ್ ಮೇಡಮ್ ಜೊತೆ I have shared screen space ಈ ಸಿನಿಮಾದಲ್ಲಿ. So thank you Achyuth sir, ನನ್ಗೆ ತುಂಬ ಹೆಲ್ಪ್ ಮಾಡಿದ್ದೀರಾ. ನನ್ನ ಮಂಗಳೂರು ಆ್ಯಕ್ಸೆಂಟ್ನ ಬೆಂಗಳೂರು ಆ್ಯಕ್ಸೆಂಟ್ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡೋಕ್ಕೆಲ್ಲ ಇವರು ವಿರಾಟ್, ವಂದನ ತುಂಬ ಕಷ್ಟಪಟ್ಟಿದ್ರು ಆ ಟೈಮಲ್ಲಿ. So they've helped me a lot. ಹಾಗೆ ಪರಮ್ ಸರ್, ಕ್ಯಾಮ್ರಾ ಆ್ಯಂಗಲ್ಸ್ ಬಗ್ಗೆ ನನಗೆ ಏನೂ ಗೊತ್ತಾಗ್ತಿರ್ಲಿಲ್ಲ, ಬಟ್ ಆದರೂ ಅವ್ರು ನಂಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. They've showed us very beautifully. Thank you Param sir. So August ಫಸ್ಟ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ವಿರಾಟ್ ನನಗೆ ಒಪ್ಕೊಳ್ಳೋದಕ್ಕೆ ಮುಂಚೆ ಇಡೀ ಕತೆ ನನಗೆ ಹೇಳೇ ಇಲ್ಲ ಆ್ಯಕ್ಚುಲಿ. ಅದು ಸಸ್ಪೆನ್ಸ್ ಆ್ಯಕ್ಚುಲಿ. ನನಗೆ ಕ್ಯಾಸ್ಟಿಂಗ್ ಇವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತ ಹೇಳಿದ್ರು. ಕಥೆನ ನಮಗೆ ಶೆಡ್ಯೂಲ್ ಮಾಡ್ತಾ ಮಾಡ್ತಾ ಮಾಡ್ತಾ, ಸರ್ ನಾನು ನಿಮ್ಗೆ ಹೇಳಲ್ಲ ಕಣ, ಶೆಡ್ಯೂಲ್ ಮಾಡ್ತಾ ಮಾಡ್ತಾ ನಿಮಗೆ ರಿವೀಲ್ ಆಗ್ತಾ ಹೋಗುತ್ತೆ ಕತೆ ಅಂತ ಹೇಳಿ, ಆ ಅದಕ್ಕೆ ತಕ್ಕಂಗೆ ಆ ಶೆಡ್ಯೂಲ್ನಲ್ಲಿ ಏನೇನು ಹೇಳ್ತಿದ್ರು ಅದಕ್ಕೆ ತಕ್ಕಂಗೆ ನಾವು ಪ್ಯಾಟ್ರನ್ಗಳೆಲ್ಲ ಮಾಡಿ ಲೈನೆಲ್ಲ ಮಾಡಿ ಎಲ್ಲ ಮಾಡ್ದೋ. ಆಮೇಲೆ ನನಗೆ ಏನೂ ಕಮ್ಮಿ ಇಲ್ದಂಗೆ ಆ್ಯಕ್ಚುಲಿ ಸೆಟ್ಟಲ್ಲಿ ಖಾಲಿ ಜಾಗದಲ್ಲಿ ಹೋಗ್ತಿದ್ದು. ಕುದುರೆಮುಖ ಫುಲ್ ಖಾಲಿ ಖಾಲಿನೇ ಇರೋದು ಕುದುರೆಮುಖ. ಆ ಖಾಲಿ ಪಾಳು ಬಿದ್ದಿರೋ ಮನೆನ ರಿನೋವೇಟ್ ಮಾಡಿ ಸೆಟ್ಗೆ ಹೆಂಗ್ ಬೇಕೋ ಆ ರೀತಿನಲ್ಲಿ ಪ್ರೊಡ್ಯೂಸರ್ ಅಷ್ಟೇ ಸಪೋರ್ಟ್ ಮಾಡಿ, ಅವ್ರ ಜೊತೆ ಒಂದಷ್ಟು ಟೀಮ್ ಇದೆ, ಹುಡುಗರಿದ್ದಾರೆ ಒಂದಷ್ಟು, ಅವ್ರು ಅಷ್ಟೇ ಸಪೋರ್ಟಿವ್ ಹೆಲ್ಪ್ ಮಾಡಿ, ನಾನು ಒಂದು ಫ್ರೇಮ್ ಇಟ್ಟರೆ ಏನೋ ಖಾಲಿ ಇದೆ, ಹೆಂಗಿಡೋದು ಫ್ರೇಮ್ನ ಇಲ್ಲಿ ಅನ್ನೋ ಅಂದೇರೋ ರೀತಿನಲ್ಲಿ ಮಾಡಿದ್ದಾರೆ. ಅದಕ್ಕೆ thanks ಹೇಳ್ತೀನಿ. ಬ್ಯೂಟಿಫುಲ್ ಆಗಿ ಕಾಣಿಸೋದಕ್ಕೆ ಅವ್ರುಗಳೆಲ್ಲ ಕಾರಣ. ನಾವೆಲ್ಲ ಆಕ್ಚುಲಿ ಅಲ್ಲೇ ಟೆಂಟ್ ಹಾಕ್ಬಿಟ್ಟಿದ್ವಿ, ಕುದುರೆ ಮುಖದಲ್ಲೇನೆ ಟೆಂಟ್ ಹಾಕಿದ್ವಿ. ಅದು ಆಕ್ಚುಲಿ ಅದೇ ದೊಡ್ಡದು. ಯಾಕಂದ್ರೆ ನಾವೆಲ್ಲ ಇದ್ಕೊಂಡು ಅಲ್ಲೇ ಮನೇಲಿ ಇದ್ಕೊಂಡು, ಹೋಟ್ಲಲ್ಲಿ ಇರೋದು ಬೇರೆ, ಕುದುರೆ ಮುಖದಲ್ಲಿ ಅಲ್ಲೇ ಮನೆಯಲ್ಲೆಲ್ಲ ಒಟ್ಟಿಗೆ ಇದ್ಕೊಂಡು ಶೂಟಿಂಗ್ ಮಾಡಿರೋದು. ಅದು ನಮ್ಗೊಂದು ಒಳ್ಳೆ ಆಕ್ಚುಲಿ. ಸಿನಿಮಾ ಅದ್ಭುತವಾಗಿ ಬಂದಿದೆ. ಎಲ್ಲ ನೋಡಿ ನಮ್ಗೆ ಸಿನಿಮಾ ಚೆನ್ನಾಗಿ ಓಡಿಸ್ಬೇಕು, ಚೆನ್ನಾಗಿ ಗೆಲ್ಲಿಸ್ಬೇಕು ಅನ್ನೋದು ಕೇಳ್ಕೊಳ್ತೀನಿ ಎಲ್ಲರಿಗೂ. Thank you.
ನಮಸ್ಕಾರ. ಒಂದು ಕೀಬೋರ್ಡ್ ಕೊಟ್ಬಿಟ್ರೆ ಫುಲ್ ದಿನ ನುಡಿಸ್ತೀನಿ, ಆದರೆ ಮಾತಾಡೋದ್ರೆ ಕಷ್ಟ ನನಗೆ. ಓಕೆ, ಈ ಸಿನಿಮಾ ಮ್ಯೂಸಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆ, ಆ ಸಾಂಗ್ ಫಸ್ಟ್ ಟೈಮ್ಗೆ ಓಕೆ ಅಂದ್ಬಿಟ್ರು ಇವರು, ಅಬ್ಬಬ್ಬ ಸಾಂಗ್ನ. ಆಮೇಲೆ ಲಿರಿಕ್ ಲಿರಿಕ್ಸ್ ಎಲ್ಲ ಬಂತು, ಆಮೇಲೆ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ವಿ. ಬಟ್ ವಿಡಿಯೋ ಬಂದ್ಮೇಲೆ ಬೇರೆನೇ ಆಗೋಯ್ತು ಸಾಂಗು. ಅಂದ್ರೆ ಲಿರಿಕ್ಸ್ ಮತ್ತೆ ಟ್ಯೂನ್ ಎಲ್ಲ ಹಾಗೆ ಇತ್ತು, ಅರೇಂಜ್ಮೆಂಟ್ ಸ್ವಲ್ಪ ಜೋವಿಯಲ್ ಆಗಿತ್ತು. ನಾನು ಲವ್ ಸಾಂಗ್ ಅಂದ್ಬಿಟ್ಟು ಫುಲ್ ಇಮೋಷನಲ್ ಆಗಿಟ್ಟಿದ್ದೆ. ಅದಾದ್ಮೇಲೆ ಯಾವಾಗ ವಿಡಿಯೋ ನೋಡಿದ್ನೋ ಅದೆಲ್ಲ ಸ್ವಲ್ಪ ಜಾಲಿ ಜಾಲಿ ಆಗಿದೆ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಚೇಂಜಸ್ ಮಾಡಿದೆ. ಸೊ ಅದರಿಂದ ಅಬ್ಬಬ್ಬ ಈಗ ಚೆನ್ನಾಗಿದೆ ಈಗ. ಸೊ ಇನ್ನೇನು ಬೇರೆ ಏನು ಪ್ರಶ್ನೆ ಇದೆಯಾ?
ನಮ್ಮ ಮೋಸ್ಟ್ಲಿ ನಾವೆಲ್ಲ ಅಂದ್ರೆ ಎಸ್ಪೆಷಲಿ the technical team ಹೆಂಗೆ ಅಂತಂತ ಹೇಳಿದ್ರೆ, ಮಾತಿಗಿಂತ ಜಾಸ್ತಿ ಕೆಲಸ ಮಾತಾಡ್ಬೇಕು ಅಂತ ಯೋಚನೆ ಮಾಡೋದು. ಯಾರೇ ಟೆಕ್ನಿಷಿಯನ್ ಆಗಲಿ, ನಾನೊಬ್ನೇ ಅಂತ ಅಲ್ವಾ ಅಥವಾ ಇವ್ರುಗಳಂತಾನೆ ಅಲ್ಲ. ಸೊ ಆ ಕೆಲಸ ನೀವು ನೋಡಿರ್ತೀರಾ, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ನಾವ್ ಎಷ್ಟೇ ಹೇಳಿದ್ರು ಔಟ್ ಆಫ್ ಸಿಂಕ್ ಇದೆಯಾ ಅಥವಾ ಸಿಂಕ್ ಇದೆಯಾ ಅಂತ ತಾವುಗಳೇ ಹೇಳ್ಬೇಕು. ಆ ಹೇಳಿದ್ನಲ್ಲ, ನಿಮ್ಮ ಈಗ ನೋಡಿದ್ದು ನೀವು ಒಂದ್ ಟ್ರೈಲರೇ ಆಗ್ಲಿ ಒಂದು ಸಾಂಗೇ ಆಗ್ಲಿ, ಅಲ್ಲೆಲ್ಲ ನಾವು ಮಾತಾಡಿರ್ತೀವಿ. ಅಂದ್ರೆ ಅಲ್ಲಿ ಕೆಲಸಗಳು ನಡೆದಿರುತ್ತೆ, ಅದನ್ನ ನೀವು ಹೇಳ್ಬೇಕು. ಏನಾರು ಕೇಳೋದಿದೆಯಾ ಆ ದೃಷ್ಟಿಕೋನದಲ್ಲಿ ತಾವುಗಳು ಅದನ್ನ ಕೇಳಿ ಅದೇ ಹೇಳ್ಬೋದು ನಮ್ಗೆ ಗೊತ್ತಿರೋ ವಿಚಾರಗಳು.
ಇದು ನನ್ನ ಮೂರನೇ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಬಟ್ ಗುರುಕಿರಣ್ ಸರ್ ಮತ್ತು ವಿನು ವಿ ಮನೋಹರ್ ಸರ್ ಮತ್ತು ಅರ್ಜುನ್ ಜನ್ಯ ಅವ್ರ ಜೊತೆ ಎಲ್ಲ ಒಂದು ಅವ್ರ ಕೆಳಗಡೆ ಮ್ಯೂಸಿಕ್ ಮಾಡಿದ್ದೀನಿ, ಒಂದು ನೂರಿಪ್ಪತ್ತು ಸಿನಿಮಾಕ್ಕೆ ಮಾಡಿದ್ದೀನಿ. ಸೊ ಆ ಎಕ್ಸ್ಪೀರಿಯನ್ಸಿಂದ ನನಗೆ ಈ ಮ್ಯೂಸಿಕ್ ಮಾಡೋಕ್ಕಾಗಿ ಮಾಡಬೇಕಾಗಿ ಬಂತು. ಅಂದರೆ with that experience I was able to do this. ಈಗ ಏನು ಈ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಮಾಡೋಕ್ಕೆ ಬಂದಾಗಲೂ ಅಷ್ಟೇ, ಅಷ್ಟು ಸಿನಿಮಾದ್ದು ಎಕ್ಸ್ಪೀರಿಯನ್ಸ್ನ ಇದಕ್ಕೆ ಹಾಕಿ ಏನೇನು ಮಾಡ್ಬೋದು ಮಾಡಿದ್ದೀನಿ. ಅಂದರೆ music naturally to me because I was born into music family, musical family. But ಹೊಸ ಹೊಸ ಸೌಂಡ್ಗಳು ಹುಡುಕಿ ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಇನ್ನೊಂದು ಹತ್ತು ವರ್ಷ ಆದರೂ ಹಳೇದಾಗಬಾರ್ದು ಅನ್ನೋ ಉದ್ದೇಶದಿಂದ ವರ್ಕ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಂಡು ಮಾಡ್ತೀವಿ. ಅದು ಇವರಂತೂ ತುಂಬ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಕೇಳ್ತಾ ಇದ್ದಾಗ ನಮಗೂ ಅವ್ರಿಗಿಂತ ಜಾಸ್ತಿ ಎಕ್ಸ್ಪೆ ಅವ್ರಿಗೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಚೆನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ದೀವಿ. So yeah, this is the reason. ಇದರಲ್ಲಿ ಚೇತನ್ ಸಾಸ್ಕ ಪ್ಯಾರ್ಗೆ ಆಗ್ಬಿಟ್ಟೈತೆ ಆಡಿದ್ರಲ್ಲ ಅವರು, ಆಮೇಲೆ ಅನುರಾಧ ಭಟ್ ಅವರು, ಆಮೇಲೆ ವಾಸುಕಿ ವೈಭವ್, ಪೂಜಾ ರಾವ್, ವ್ಯಾಸರಾಜ್. ಎಷ್ಟು ಅಬ್ಬಬ್ಬ ಮಾತ್ರ ಫಸ್ಟ್ ಟ್ಯೂನ್ಗೆ ಓಕೆ ಆಯಿತು. ಏನೋ ಗೊತ್ತಿಲ್ಲ ಬಂದು ಎರಡನೇ ಟ್ಯೂನು ಎರಡನೇ ಟ್ಯೂನು ಆಮೇಲೆ ಇನ್ನೊಂದು ಮಳೆ ಆಗದೆ ಅದು ಎರಡನೇ ಟ್ಯೂನೇ. ಸೊ ಅಷ್ಟೇ, ಒಂದು ಎರಡು ಚೇಂಜಸ್ ಅಂದರೆ ಆ ಥರ ಆಗಿದೆ ಅಷ್ಟೇ. ಬಟ್ ಅರೇಂಜ್ಮೆಂಟ್ ಅಂದರೆ ಟ್ಯೂನ್ ಆದಮೇಲೆ ಅದ್ರ ಜೊತೆಗೆ ಡ್ರಮ್ಸ, ತಬ್ಲಾನ, ಗಿಟಾರ, ಕೀಬೋರ್ಡ, ಈ ಕಾನ್ಸೆಪ್ಟ್ ಅದು ಮಾತ್ರ ಚೇಂಜ್ ಆಗ್ತಾ ಇತ್ತು. ಅವಾಗ ಹೊಸ ಹೊಸ ಜನ ಅಂದರೆ ಜನ್ರೇಷನ್ ತಕ್ಕಂತೆ ಐಡಿಯಾಸ್ ಬರ್ತಾ ಇತ್ತು. ನೆಕ್ಸ್ಟ್ ಏನೋ ಯಾವುದೋ ಹಾಡು ಕೇಳ್ತೀವಿ, ಕೇಳಿದ ತಕ್ಷಣ ಹಿಂಗೂ ಮಾಡ್ಬೋದಲ್ವಾ ಅಂತ ಅದನ್ನು ಚೇಂಜ್ ಮಾಡೋದು. ಟೈಮ್ ಇತ್ತು ಅಂದ್ಬಿಟ್ಟು ಚೇಂಜ್ ಮಾಡ್ತಾ ಇದ್ದೆ. ಹಾಂ, ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಕೇಳುತ್ತೆ ನಿಮ್ಗೆ ಅಬ್ಬಬ್ಬ ಯಾಕೆ ಇಷ್ಟ ಆಗ್ತಾ ಇದೆ ಅಂದರೆ ಅದು ನ್ಯೂ ಜನ್ರೇಷನ್ ಸೌಂಡ್ಸ್ಗಳು ಯೂಸ್ ಮಾಡಿದ್ದೀವಿ. ಸೊ ಇವಾಗೆಲ್ಲ ಎ ಐ ಜನರೇಟೆಡ್ ಬಂದಿದೆ. ಸೊ ಅದರಿಂದ ಅದರಿಂದ ಅದನ್ನು ಯೂಸ್ ಮಾಡಿಕೊಂಡು ಸ್ವಲ್ಪ ಕೆಲವು ಸೌಂಡ್ಸ್ಗಳು ಹೊಸದು ಬಂದಿದೆ. ಅದರಿಂದ ಸ್ವಲ್ಪ ಅದು ನಿಮಗೆ ಸೌಂಡ್ ಸಾಂಗ್ ಕೇಳಿಸ್ದಾಗ ಹೇಳ್ಬೋದು. ಸೊ ಹೊಸ ಹೊಸ ಸೌಂಡ್ಸ್ ಇದೆ ಅಷ್ಟೇ. ನಾಟ್ ಇವಾಗ ಹಳೆ ಗಿಟಾರು, ವೈಲಿನು ಅದ್ರ ಬದಲು ಸಿಂಥಸೈಸ್ಡ್ ಸೌಂಡ್ಸು ಮತ್ತು ಎ ಐ ಜನರೇಟೆಡ್ ಸೌಂಡ್ಸ್ ಅದನ್ನೆಲ್ಲ ಯೂಸ್ ಮಾಡ್ಕೊಂಡು ಮಾಡಿದ್ದೀವಿ.
ಆ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಸಿನಿಮಾದಲ್ಲಿ ತುಂಬಾ ರೇರ್ ಅದು ನಡೆಯೋದು ಏನು ಅಂತಂತ ಹೇಳಿದ್ರೆ, ಒಂದು ಸಿನಿಮಾಗೆ ಒಂದು ಪಲ್ಲವಿ ಅಂತ ಬರಿತೀವಿ, ನೆಕ್ಸ್ಟ್ ಚರಣಗಳು ಎರಡು ರಿಪೀಟ್ ಮಾಡ್ತೀವಿ. ಇವರು ಪರ್ಟಿಕ್ಯುಲರ್ ಆಗಿ ನಮ್ಮ ಸಾಲಮನ್ ಸರ್ ಮತ್ತೆ ನಮ್ಮ ದೃಷ್ಟಿಕೋನ ಇದ್ದಿದ್ದು ಯಾವುದಕ್ಕೆ, ಈಗ ನೀವು ಒಂದು ಸಾಂಗ್ ಕೇಳಿದ್ರೆ ನೀವು ಮೂರು ಸಾಂಗ್ ಕೇಳಿದ ಲೆಕ್ಕ, ಒಂದು ಪಲ್ಲವಿ ಬರುತ್ತೆ, ಒಂದು ಚರಣ ಬರುತ್ತೆ, ಮತ್ತೆ ಇನ್ನೊಂದು ಚರಣ ಬೇರೆ ಬರುತ್ತೆ. ಸೊ ಆ ಬ್ಲೆಂಡ್ ಮಾಡೋದಿದೆಯಲ್ಲ, ಬ್ಲೆಂಡ್ ಮಾಡೋ ಆರ್ಟ್ ಏನಿದೆ ಅದು ಚೆನ್ನಾಗಿ ನಮ್ಮ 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 ಸಾಂಗ್ಸ್ಗಳು ನೀವು ಮೋಸ್ಟ್ಲಿ ಕೆಲವರು ಕೇಳಿರ್ತೀರಾ, ಕೆಲವರು ಮೊದಲನೇ ಸಲ ಕೇಳಿದಾಗ ನಿಮ್ಗೆ ಏನ್ ಫೀಲಿಂಗ್ ಬಂದಿರುತ್ತೆ ಅದು ಮಲ್ಟಿಪ್ಲೈ ಆಗುತ್ತೆ ನೀವು ಮತ್ತೆ ಮತ್ತೆ ಕೇಳಿದಾಗ. ಮ್ಯೂಸಿಕಲಿ ಏನು ನಾವು ಏನ್ ಅಚೀವ್ ಮಾಡ್ಬೇಕು ಅಂತ ಅನ್ಕೋತಿದೀವಿ ಅಥವಾ ಏನ್ ಹೇಳ್ಬೇಕು ಅಂತ ಅನ್ಕೋತಾ ಇದ್ವಿ, ಅದು ಪಾರ್ಷಲಿ ನಾವು ಕನ್ವಿನ್ಸ್ ಆಗಿದೀವಿ ಅಂಡ್ ನಾವು ಕಾನ್ಫಿಡೆಂಟ್ ಆಗಿದೀವಿ ಅಂತ ಹೇಳ್ಬಲ್ಲೆ. ಎಸ್,
ಒಂದ್ ನಿಮಿಷ, ಸೋನಲ್ ಅವರು ಕಾರಣಾಂತರಗಳಿಂದ ತೆರಳಬೇಕಾಗಿ ಬಂದಿದೆ, ಇನ್ನೊಂದು ಅರ್ಜೆಂಟ್ ಮೀಟಿಂಗ್ ಇದೆ ಅಂತ ಹೇಳ್ಬಿಟ್ಟು, ಹಾಗಾಗಿ thank you very much Sonal ಅವರೇ ಬಂದಿದ್ದಕ್ಕಾಗಿ.
ಹಾ.
So <clears throat> love matter cinema, ಇದರಲ್ಲಿ ವರ್ಷ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೋಡಿರ್ತೀರ. ವೆರಿ ಚಿಕ್ಕ ವಯಸ್ಸಲ್ಲೇ ಅವಳ ಅಪ್ಪ ಅಮ್ಮ ಅವಳಿಂದ ದೂರ ಆಗಿರ್ತಾರೆ. ಅದಾದ್ಮೇಲೆ how she faces all the ups and downs ಅವಳ ಲೈಫಲ್ಲಿ, she also falls in love, ಏನೆಲ್ಲ ಆಗುತ್ತೆ. ಆ ಒಂದು ಮೆಚೋರ್ಡ್ ಮೆಚೋರ್ಡ್ ಹುಡುಗಿ, girl with strong emotions, but ಅಷ್ಟೇ ಒಂದು ಚೈಲ್ಡಿಶ್ ಕ್ಯಾರೆಕ್ಟರ್ ಅನ್ನೋದು ಅವಳಲ್ಲಿ ಇರುತ್ತೆ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. And I need to thank Virat. Virat, thank you for having me in your film. Also ವಂದನಾ ಬಗ್ಗೆ ಮಾತಾಡಲೇಬೇಕು. I think yeah being a lady producer, ತುಂಬ ಒಂದು ಒಂದು ಲೇಡಿ ಪ್ರೊಡ್ಯೂಸರ್ ಆಗಿ we have to all support her. ಇಷ್ಟು ವರ್ಷ ಆದ್ರೂ ಸ್ಕ್ರೀನ್ ಮೇಲೆ ನಾನು ಈ ಸಿನಿಮಾ ತರಲೇಬೇಕು ಅನ್ನೋ ಒಂದು ಹಠ ಇಟ್ಟು ಅವಳ ಲೈಫಲ್ಲೂ I think of course corona ಇದು ಅದು ಅಂತ is a lot of ups and downs ನೋಡಿದ್ದಾರೆ. ಅಂಥದ್ರಲ್ಲೂ she's made it a point, ಇಲ್ಲ ನಾನು ಈ ಸಿನಿಮಾ ರಿಲೀಸ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಹಠ ಇಟ್ಟು ಮಾಡೋದಕ್ಕೆ ನಿಜವಾಗ್ಲೂ ವಂದನಾ, you deserve all respect. ಆಮೇಲೆ ಅಫ್ಕೋರ್ಸ್ ಅಚ್ಯುತ್ ಸರ್, ಸುಮನ್, ನಾನು ಆಕ್ಚುಲಿ ಇವ್ರ ಜೊತೆ ವರ್ಕ್ ಮಾಡೋಕ್ಕೆ I never got to share screen space, but Achyuth sir ಮತ್ತೆ ಸುಮನ್ ರಂಗನಾಥ್ ಮೇಡಮ್ ಜೊತೆ I have shared screen space ಈ ಸಿನಿಮಾದಲ್ಲಿ. So thank you Achyuth sir, ನನ್ಗೆ ತುಂಬ ಹೆಲ್ಪ್ ಮಾಡಿದ್ದೀರಾ. ನನ್ನ ಮಂಗಳೂರು ಆಕ್ಸೆಂಟ್ನ ಬೆಂಗಳೂರು ಆಕ್ಸೆಂಟ್ಗೆ ಒಂದು ಸ್ವಲ್ಪ ಚೇಂಜಸ್ ಮಾಡೋಕ್ಕೆಲ್ಲ ಇವರು ವಿರಾಟ್ ವಂದನ ತುಂಬ ಕಷ್ಟಪಟ್ಟಿದ್ರು ಆ ಟೈಮಲ್ಲಿ. So they've helped me a lot. ಹಾಗೆ ಪರಮ್ ಸರ್, ಕ್ಯಾಮ್ರಾ ಆ್ಯಂಗಲ್ಸ್ ಬಗ್ಗೆ ನನಗೆ ಏನೂ ಗೊತ್ತಾಗ್ತಿರ್ಲಿಲ್ಲ, ಬಟ್ ಆದರೂ ಅವ್ರು ನಂಗೆ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡಿದ್ದಾರೆ. They've showed us very beautifully. Thank you Param sir. So August ಫಸ್ಟ್ಗೆ ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಸಿನಿಮಾ ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ನಾನು ವಿರಾಟ್ ನನಗೆ ಒಪ್ಕೊಳ್ಳೋದಕ್ಕೆ ಮುಂಚೆ ಇಡೀ ಕತೆ ನನಗೆ ಹೇಳೇ ಇಲ್ಲ ಆ್ಯಕ್ಚುಲಿ. ಅದು ಸಸ್ಪೆನ್ಸ್ ಆ್ಯಕ್ಚುಲಿ. ನನಗೆ ಕ್ಯಾಸ್ಟಿಂಗ್ ಇವ್ರು ಇದ್ದಾರೆ ಇವ್ರು ಇದ್ದಾರೆ ಅಂತ ಹೇಳಿದ್ರು. ಕತೆನ ನಮಗೆ ಶೆಡ್ಯೂಲ್ ಮಾಡ್ತಾ ಮಾಡ್ತಾ ಮಾಡ್ತಾ, ಸರ್ ನಾನು ನಿಮ್ಗೆ ಹೇಳಲ್ಲ ಕತೆನ, ಶೆಡ್ಯೂಲ್ ಮಾಡ್ತಾ ಮಾಡ್ತಾ ನಿಮಗೆ ರಿವೀಲ್ ಆಗ್ತಾ ಹೋಗುತ್ತೆ ಕತೆ ಅಂತ ಹೇಳಿ, ಆ ಅದಕ್ಕೆ ತಕ್ಕಂಗೆ ಆ ಶೆಡ್ಯೂಲ್ನಲ್ಲಿ ಏನೇನು ಹೇಳಿ ಅದಕ್ಕೆ ತಕ್ಕಂಗೆ ನಾವು ಪ್ಯಾಟ್ರನ್ಗಳೆಲ್ಲ ಮಾಡಿ, ಲೈಟಿಂಗ್ ಪ್ಯಾಟ್ರನ್ ಎಲ್ಲ ಮಾಡಿ ಎಲ್ಲ ಮಾಡ್ದೋ. ಆಮೇಲೆ ನನಗೆ ಏನೂ ಕಮ್ಮಿ ಇಲ್ದಂಗೆ ಆ್ಯಕ್ಚುಲಿ ಸೆಟ್ಟಲ್ಲಿ ಖಾಲಿ ಜಾಗದಲ್ಲಿ ಹೋಗ್ತಿದ್ದು. ಕುದುರೆಮುಖ ಫುಲ್ ಖಾಲಿ ಖಾಲಿನೇ ಇರೋದು ಕುದುರೆಮುಖ. ಆ ಖಾಲಿ ಪಾಳು ಬಿದ್ದಿರೋ ಮನೆನ ರಿನೋವೇಟ್ ಮಾಡಿ ನಮಗೆ ಸೆಟ್ಗೆ ಹೆಂಗ್ ಬೇಕೋ ಆ ರೀತಿನಲ್ಲಿ ಪ್ರೊಡ್ಯೂಸರ್ ಅಷ್ಟೇ ಸಪೋರ್ಟ್ ಮಾಡಿ, ಅವ್ರ ಜೊತೆ ಒಂದಷ್ಟು ಟೀಮ್ ಇದೆ, ಹುಡುಗರಿದ್ದಾರೆ ಒಂದಷ್ಟು, ಅವ್ರು ಅಷ್ಟೇ ಸಪೋರ್ಟ್ ಅವ್ರಿಗೆ ಹೆಲ್ಪ್ ಮಾಡಿ, ನಾನು ಒಂದು ಫ್ರೇಮ್ ಇಟ್ಟರೆ ಏನೋ ಖಾಲಿ ಇದೆ, ಹೆಂಗಿಡೋದು ಫ್ರೇಮ್ನ ಇಲ್ಲಿ ಅನ್ನೋ ಅಂದೇರೋ ರೀತಿನಲ್ಲಿ ಮಾಡಿದ್ದಾರೆ. ಅದಕ್ಕೆ thanks ಹೇಳ್ತೀನಿ. ಬ್ಯೂಟಿಫುಲ್ ಆಗಿ ಕಾಣಿಸೋದಕ್ಕೆ ಅವ್ರುಗಳೆಲ್ಲ ಕಾರಣ. ನಾವೆಲ್ಲ ಆಕ್ಚುಲಿ ಅಲ್ಲೇ ಟೆಂಟ್ ಹಾಕ್ಬಿಟ್ಟಿದ್ವಿ, ಕುದುರೆ ಮುಖದಲ್ಲೇನೆ ಟೆಂಟ್ ಹಾಕಿದ್ವಿ ಅದು ದೊಡ್ಡದು. ಯಾಕಂದ್ರೆ ನಾವೆಲ್ಲ ಅಲ್ಲೇ ಇದ್ಕೊಂಡು, ಅಲ್ಲೇ ಮನೇಲೆ ಇದ್ಕೊಂಡು, ಹೋಟ್ಲಲ್ಲಿ ಇರೋದು ಬೇರೆ, ಕುದುರೆ ಮುಖದಲ್ಲಿ ಅಲ್ಲೇ ಮನೆಯಲ್ಲೆಲ್ಲ ಒಟ್ಟಿಗೆ ಇದ್ಕೊಂಡು ಶೂಟಿಂಗ್ ಮಾಡಿರೋದು. ಅದು ನಮ್ಗೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಸಿನಿಮಾ ಅದ್ಭುತವಾಗಿ ಬಂದಿದೆ, ಎಲ್ಲ ನೋಡಿ ನಮ್ಗೆ ಸಿನಿಮಾ ಚೆನ್ನಾಗಿ ಓಡಿಸ್ಬೇಕು, ಚೆನ್ನಾಗಿ ಗೆಲ್ಲಿಸ್ಬೇಕು ಅನ್ನೋದು ಕೇಳ್ಕೊಳ್ತೀನಿ ಎಲ್ಲರಿಗೂ. Thank you.
ನಮಸ್ಕಾರ. ಒಂದು ಕೀಬೋರ್ಡ್ ಕೊಟ್ಬಿಟ್ರೆ ಫುಲ್ ದಿನ ನುಡಿಸ್ತೀನಿ, ಆದರೆ ಮಾತಾಡೋದ್ರೆ ಕಷ್ಟ ನನಗೆ. ಓಕೆ, ಈ ಸಿನಿಮಾ ಮ್ಯೂಸಿಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಆ, ಆ ಸಾಂಗ್ ಫಸ್ಟ್ ಟೈಮ್ಗೆ ಓಕೆ ಅಂದ್ಬಿಟ್ರು ಇವರು, ಅಬ್ಬ ಒಬ್ಬ ಸಾಂಗ್ನ. ಆಮೇಲೆ ಲಿರಿಕ್ ಲಿರಿಕ್ಸ್ ಎಲ್ಲ ಬಂತು, ಆಮೇಲೆ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ವಿ. ಬಟ್ ವಿಡಿಯೋ ಬಂದ್ಮೇಲೆ ಬೇರೆನೇ ಆಗೋಯ್ತು ಸಾಂಗು. ಅಂದರೆ ಲಿರಿಕ್ಸ್ ಮತ್ತೆ ಟ್ಯೂನ್ ಎಲ್ಲ ಹಾಗೆ ಇತ್ತು, ಅರೇಂಜ್ಮೆಂಟ್ ಸ್ವಲ್ಪ ಜೋವಿಯಲ್ ಆಗಿತ್ತು. ನಾನು ಲವ್ ಸಾಂಗ್ ಅಂದ್ಬಿಟ್ಟು ಫುಲ್ ಇಮೋಷನಲ್ ಆಗಿಟ್ಟಿದ್ದೆ. ಅದಾದ್ಮೇಲೆ ಯಾವಾಗ ವಿಡಿಯೋ ನೋಡಿದ್ನೋ ಅದೆಲ್ಲ ಸ್ವಲ್ಪ ಜಾಲಿ ಜಾಲಿ ಆಗಿದೆ ಅಂದ್ಬಿಟ್ಟು ಅದನ್ನ ಸ್ವಲ್ಪ ಚೇಂಜಸ್ ಮಾಡಿದೆ. ಸೊ ಅದರಿಂದ ಅಬ್ಬಬ್ಬ ಈಗ ಚೆನ್ನಾಗಿದೆ ಈಗ. ಸೊ ಇನ್ನೇನು ಬೇರೆ ಏನು ಪ್ರಶ್ನೆಗಳ ಇದೆಯಾ?
ನಾವು ಮೋಸ್ಟ್ಲಿ ನಾವೆಲ್ಲ ಅಂದ್ರೆ ಎಸ್ಪೆಷಲಿ the technical team ಹೆಂಗೆ ಅಂತಂತ ಹೇಳಿದ್ರೆ, ಮಾತಿಗಿಂತ ಜಾಸ್ತಿ ಕೆಲಸ ಮಾತಾಡ್ಬೇಕು ಅಂತ ಯೋಚನೆ ಮಾಡೋದು. ಯಾರೇ ಟೆಕ್ನಿಷಿಯನ್ ಆಗಲಿ, ನಾನೊಬ್ನೇ ಅಂತ ಅಲ್ವಾ ಅಥವಾ ಇವ್ರುಗಳಂತಾನೆ ಅಲ್ಲ. ಸೊ ಆ ಕೆಲಸ ನೀವು ನೋಡಿರ್ತೀರಾ, ನಿಮಗೆ ಕಣ್ಣಿಗೆ ಕಾಣಿಸ್ತಾ ಇರುತ್ತೆ. ನಾವ್ ಎಷ್ಟೇ ಹೇಳಿದ್ರು ಔಟ್ ಆಫ್ ಸಿಂಕ್ ಇದೆಯಾ ಅಥವಾ ಸಿಂಕ್ ಇದೆಯಾ ಅಂತ ತಾವುಗಳೇ ಹೇಳ್ಬೇಕು. ಆ ಹೇಳಿದ್ನಲ್ಲ, ಈಗ ನೋಡಿದ್ದು ನೀವು ಒಂದ್ ಟ್ರೈಲರೇ ಆಗ್ಲಿ ಒಂದು ಸಾಂಗೇ ಆಗ್ಲಿ, ಅಲ್ಲೆಲ್ಲ ನಾವು ಮಾತಾಡಿರ್ತೀವಿ. ಅಂದ್ರೆ ಅಲ್ಲಿ ಕೆಲಸಗಳು ನಡೆದಿರುತ್ತೆ, ಅದನ್ನ ನೀವು ಹೇಳ್ಬೇಕು. ಏನಾರು ಕೇಳೋದಿದೆಯಾ ಆ ದೃಷ್ಟಿಕೋನದಲ್ಲಿ ತಾವುಗಳು ಅದನ್ನ ಕೇಳಿ ಅದ್ರೆ ಹೇಳ್ಬೋದು ನಮ್ಗೆ ಗೊತ್ತಿರೋ ವಿಚಾರಗಳು.
ಇದು ನನ್ನ ಮೂರನೇ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆಗಿ. ಬಟ್ ಗುರುಕಿರಣ್ ಸರ್ ಮತ್ತು ವಿನು ವಿ ಮನೋಹರ್ ಸರ್ ಮತ್ತು ಅರ್ಜುನ್ ಜನ್ಯ ಅವ್ರ ಜೊತೆ ಎಲ್ಲ ಒಂದು ಅವ್ರ ಕೆಳಗಡೆ ಮ್ಯೂಸಿಕ್ ಮಾಡಿದ್ದೀನಿ, ಒಂದು ನೂರಿಪ್ಪತ್ತು ಸಿನಿಮಾಕ್ಕೆ ಮಾಡಿದ್ದೀನಿ. ಸೊ ಆ ಎಕ್ಸ್ಪೀರಿಯನ್ಸಿಂದ ನನಗೆ ಈ ಮ್ಯೂಸಿಕ್ ಮಾಡೋಕ್ಕಾಗಿ ಮಾಡಬೇಕಾಗಿ ಬಂತು. ಅಂದರೆ with that experience I was able to do this. ಈಗ ಏನು ಈ ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ ಮಾಡೋಕ್ಕೆ ಬಂದಾಗಲೂ ಅಷ್ಟೇ, ಅಷ್ಟು ಸಿನಿಮಾದ್ದು ಎಕ್ಸ್ಪೀರಿಯನ್ಸ್ನ ಇದಕ್ಕೆ ಹಾಕಿ ಏನೇನು ಮಾಡ್ಬೋದು ಮಾಡಿದ್ದೀನಿ. ಅಂದರೆ music comes naturally to me because I was born into music family, musical family. But ಹೊಸ ಹೊಸ ಸೌಂಡ್ಗಳು ಹುಡುಕಿ ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಇನ್ನೊಂದು ಹತ್ತು ವರ್ಷ ಆದರೂ ಹಳೇದಾಗಬಾರ್ದು ಅನ್ನೋ ಉದ್ದೇಶದಿಂದ ವರ್ಕ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ತಗೊಂಡು ಮಾಡ್ತೀವಿ. ಅದು ಇವರಂತೂ ತುಂಬ ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಕೇಳ್ತಾ ಇದ್ದಾಗ ನಮ್ಮ.